ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Mr.udal_mallya YouTube channel ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ನಾನು ಹುಬ್ಳಿಗೆ ಯಾವ ರೀತಿ ಬಂದೆ ಅಂತಂದು ಒಂದು ಟ್ರಾವೆಲಿಂಗ್ ಬ್ಲಾಗ್ ಮಾಡ್ಲಿಕ್ಕತ್ತೀನಿ. ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡ್ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಂಗೆ ಇನ್ನೊಂದು ಏನಪ್ಪ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ನಮ್ಮ ಹುಬ್ಳಿ ಏನೈತಲ್ರಿ, ಅತಿ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಒಂದೈತೆ ಅನ್ನೋದು ನಮಗೊಂದು ಹೆಮ್ಮೆ ವಿಷಯ. ಹಾಯ್, ಹಲೋ ಎಲ್ಲ ದೊಡ್ಡ ಮಂದಿಗೆ ನಮಸ್ಕಾರ ರೀ. ಇವತ್ತು ಏನಪ್ಪ ಅಂದ್ರೆ ನಮ್ಮ ವಿಡಿಯೋ ವಿಶೇಷತೆ ಏನಂದ್ರೆ, ನಾ ಇವತ್ತು ಹುಬ್ಳಿಗೆ ಹೊಂಟೀನಿ ನೋಡ್ರಿ. ಇದಕ್ಕಿಂತ ಮುಂಚೆ ನಾನು ನಮ್ಮ ವಿಜಯನಗರದಿಂದ ಬರೋ ಮುಂದೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ನವಲಗುಂದಿಂದ ಚಲೋ ಮಾಡಾಕತ್ತೀನಿ ವಿಡಿಯೋ ಮಾಡ್ಲಿಕ್ಕೆ. ಇಲ್ಲೇನು ವಿಡಿಯೋದಲ್ಲಿ ಕಾಣಿಸ್ತಿದ್ದಿಲ್ಲ, ಇದು ಒಂದು ನವಲಗುಂದ ನಗರ ನೋಡ್ರಿ. ಒಳ್ಳೆ ನೆಕ್ಸ್ಟ್ ಏನಿದೆಲ್ಲ, ಇಲ್ಲಿ ಅಲ್ಲಿ ಮೇಲೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ನೀಲಮ್ಮನ ಕೆರೆ ಅಂತ. ಒಳ್ಳೆ ದೊಡ್ಡ ಕೆರೆ ಐತ್ರಿ, ಚಲೋ ನೀರು. ಅದೇ ರೀತಿಯಾಗಿ ಇನ್ನು ಹೊಸ್ದಾಗಿ ಯಾರೇ ನನ್ನ ಚಾನಲ್ ನೋಡಕತ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲೇ ಕಾಣಿಸ್ತಿದೆ ನೋಡ್ರಿ ನೀಲಮ್ಮನ ಜಲಾಶಯ ಅಂತಂದ್ರೆ 1998ರ ಇಸ್ವಿ ಒಳಗೆ ನಿರ್ಮಾಣ ಆಗೈತೆ. ಹಂಗೆ ಇನ್ನು ಇದ್ರ ವಿಶೇಷತೆ ಏನಪ್ಪ ಅಂದ್ರೆ, ಯಮನೂರು ಸಾಹೇಬ, ಯಮನೂರು ಅಂತ ದೇವಸ್ಥಾನ ಐತಿ ಮುಂದೆ. ಓಕೆ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಬಸ್ ಸ್ಟ್ಯಾಂಡ್ ನೋಡ್ರಿ, ನವಲಗುಂದ ಬಸ್ ಸ್ಟ್ಯಾಂಡ್. ಬ್ಯಾಸರ ಬಂತು, ಇಲ್ಲಿ ಬಾದಾಮ್ ಕುಲ್ಫಿ ಸಿಗ್ತೈತ್ರಿ ಇಲ್ಲಿ. ಅದೇ ರೀತಿಯಾಗಿ ಇದು ಫೇಮಸ್ ಎಲ್ಲ ನೀವು ವಿಡಿಯೋ ನೋಡಿದ್ಲೇ ಗೊತ್ತಾಗುತ್ತೆ ರೀ. ಯಮನೂರದ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಬೆಣ್ಣೆಹಳ್ಳ ಅದ. ಅಲ್ಲಿ ಏನಾದರೂ ನಿಮ್ಗೆ ಅನಾರೋಗ್ಯ ಈ ಥರ ಏನಾಯ್ತಪ್ಪ ಅಂದ್ರೆ ಅಲ್ಲಿ ಜಳಕ ಮಾಡಿದ್ರೆ ಆರಾಮ ಆಕೈತಪ್ಪ ಅಂತ ಒಂದು ಏನೋ ನಂಬಿಕೆ. ಬಟ್ ಆಗೈತ್ರಿ, ದೇವ್ರ ಪವಾಡನ ಐತೆ ಅಲ್ಲಿ. ಬಳಿ ಇದ ನೀರ ತೊಗೊಂಡೋಗಿ ಅಲ್ಲಿ ದೀಪನ ಹಚ್ತಾರೆ ಹಬ್ಬದಾಗ. ಇದು ಟಾಂಗೋರಿ, ಅಲ್ಲಿ ನೀವೆಲ್ಲ ಹೋಗ್ಲಿಕ್ಕೆ ಅಂದ್ರೆ ಇಲ್ಲಿ ಬಂದು ಜಳಕ ಬಳಕ ಮಾಡ್ಕೊಂಡು ವಾಪಸ್ ದೇವಸ್ಥಾನಕ್ಕೆ ಹೋಗಕ್ಕೆ, ಇಲ್ಲಿ ದೇವಸ್ಥಾನದಿಂದ ಇಲ್ಲಿ ಬರಾಕ ಒಳ್ಳೆ ಚಲೋ ಐತ್ರಿ ವ್ಯವಸ್ಥೆ ಎಲ್ಲ. ಚೆನ್ನಾಗಿ ಡಿಸೈನಿಂಗ್ ಭಾರಿ ಐತೆ ನೋಡಿ ಟಾಂಗಾದ್ರಿ, ಅಡ್ಡಿಲ್ರಿ. Then ಅದೇ ರೀತಿಯಾಗಿ ಯಾರ್ಯಾರಿಗೆ ಯಮನೂರು ನೋಡ್ಬೇಕು ಅನ್ನೋದು ಐತಲ್ಲ, ಇಲ್ಲಿದ್ದ ಒಂದು ರೌಂಡ್ ಕೈ ಮುಗಿದ್ಕೊಂಬಿಟ್ರಿ. ವಿಡಿಯೋ ಮಾಡ್ಬೇಕಂದ್ರೆ ಬಟ್ ಇಲ್ಲಿ ಬಿಸಿಲಿದ್ದ ಕಾರಣ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಓಕೆ, then next ಇಲ್ಲಿ ಹೆಂಗೆ ಕಾಣಿಸ್ತಿದೆ ನೋಡ್ರಿ, ಇದು ನಿಮಗೆ ಹೆಬ್ಸೂರು ಅನ್ಸುತ್ತೆ ರೀ, ಹೆಬ್ಸೂರು. ಓಕೆ, ಹಂಗೆ ಎಲ್ಲ ಆರಾಮದಿರಿ ಅಂತ ಅನ್ಕೊಳ್ತೀನಿ ನಾನು. ನೀವು ಆರಾಮಿರಿ, ನಾವು ಆರಾಮಿರಮ್ಮಂತ. ಮೊದಲೇ ಸಾರಿ ಹಳ್ಳಿ ಹುಡುಗ ಹುಬ್ಳಿ ಕಡೆ ಹೊಂಟಾನ್ರಿ. ನೋಡೋಣ ಏನಾಗುತ್ತೆ, ಏನೋ ಪರಿಸ್ಥಿತಿ ಅಂತಂದ್ರೆ. ಹಾಂ, ಹೆಬ್ಸೂರು ನೋಡ್ರಿ, ಇದು ಹಾಲು ಉತ್ಪಾದಕರ ಸಹಕಾರಿ ಸಂಘ ನಿಲಯ ಹೆಬ್ಸೂರು.
ಹೋಟೆಲ್. ಅಂತಿಂತೂ ಕೊನೆಯದಾಗಿ ನಾವು ಇಲ್ಲಿ ಕಾಣಿಸ್ತೈತೆ ನೋಡ್ರಿ, ಚೋಟಾ ಬಾಂಬೆ ಹುಬ್ಳಿ. ಒಳ್ಳೆ ಮಾರ್ಕೆಟಿಂಗ್ ಇದೆ ಇಲ್ಲಿ, ಹೆವಿ ಮಾರ್ಕೆಟ್ ರೀ. ಈವನ್ ಬಾಂಬೆದೊಳಗೆ ಏನು ಮಾರ್ಕೆಟಿಂಗ್, ದೆಹಲಿ, ಮುಂಬೈ ಈ ಥರ IT ಏನೈತಲ್ಲ ಆ ಥರದ್ದೆಲ್ಲ ಬೇಜಾನ್ ಥರ ವ್ಯವಹಾರಗಳೆಲ್ಲ ನಡೀತಾವೆ. ನಮ್ಮ ಸುತ್ತಮುತ್ತ ಈ ಫೇಮಸ್ ಐತ್ರಿ ಹುಬ್ಳಿ. ನೋಡೋಣ ಮುಂದಿನ ಲೈಫ್ ನಮ್ದು ಯಾವ ರೀತಿ ಇದೆ ಅಂತ ಜರ್ನಿ ನೋಡ್ಕೊಳ್ಳೋಣ. ಅದೇ ರೀತಿಯಾಗಿ ಹೊಸ್ದಾಗಿ ಬ್ಲಾಗ್ ಮಾಡ್ಲಿಕತ್ತೀನಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ತಮ್ಮನ್ನು ಸ್ವಾಗತಿಸುತ್ತಿದೆ ಹುಬ್ಳಿ. ವಾವ್, ಓಕೆ. ಇದೇ ನೋಡ್ರಿ ನಾ ಹೇಳಿದ್ನಲ್ಲ ಆಗಲೇ, ಅತ್ಯಂತ ಉದ್ದವಾದ ಪ್ಲಾಟ್ಫಾರ್ಮ್ ಇರ್ತದೆ ನಮ್ಮ ಹುಬ್ಳಿ ರೈಲ್ವೆ ನಿಲ್ದಾಣ ಅನ್ನೋದು ಹೆಮ್ಮೆ ವಿಷಯ. Thank you, bye bye.